ಬೇಕಾಗಿರೋದು, ಅಂತಃಕರಣ ಬೇಕಾಗಿರೋದು ಶ್ರೀಸಾಮಾನ್ಯರ ಹೊರತು ಸರ್ಕಾರದ ಡಿಕ್ಷನರಿಲಿ ಇಲ್ಲ ಅದು. ಅದಕ್ಕೆ ಮುಚ್ಚೋದು ಕೇಸ್ ಅಂದರು. ಈಗ ನಾವು ಮಾತಾಡ್ತೀವಿ, ನಾವು ಅದು ಮುಚ್ಚೋದು ಕೇಸಿಗೆ ಮತ್ತೆ ಜೀವ ಕೊಡೋಕ್ಕಾಗುತ್ತಾ? ಆಗೋಲ್ಲ. ರಾಜಕಾರಣಿಗಳೇ, ಸೌತ್ ಕೆನರಾ ರಾಜಕಾರಣಿಗಳೇ ಅದಕ್ಕೆ ಜೀವ ಕೊಡಬೇಕು. ಅವರೆಲ್ಲರೂ ಒಟ್ಟಿಗೆ ಎದ್ದು ನಿಂತ್ಕೊಂಡು ಪ್ರೊಟೆಸ್ಟ್ ಮಾಡಬೇಕು. ಆಶ್ರಮದ ವಿರುದ್ಧ ಪ್ರೊಟೆಸ್ಟ್ ಮಾಡ್ತಾರೆ ಅವರು? ಇಲ್ಲ. ಅವರ ಬೆಂಬಲವೂ ಬೇಕು ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ. ಇಂಥ ಪರಿಸ್ಥಿತಿ ಇರುವಾಗ ಸೌಜನ್ಯ ಒಂದು ಬಡಪಾಯಿ ಹೆಣ್ಣು, ಅವಳಿದ್ಲೋ ಇಲ್ವೋ ಗೊತ್ತಿಲ್ಲ ಜನಕ್ಕೆ.
ಕಾನೂನಿಗಿಂತ ಧಾರ್ಮಿಕ ಕ್ಷೇತ್ರಗಳು ಕಾನೂನಿಗಿಂತ ದೊಡ್ಡವ
ಹಾಂ ಹಾಂ
ಪ್ರಬಲವಾದವು.
ಸರ್ ಧಾರ್ಮಿಕ ಕ್ಷೇತ್ರಗಳು.
ಯಾವುದು?
ಕಾನೂನಿಗಿಂತ ದೊಡ್ಡದೇ ಧಾರ್ಮಿಕ ಕ್ಷೇತ್ರಗಳು, ಕಾನೂನಿಗಿಂತ ದೊಡ್ಡದೇ ಅಂತ ಕೇಳ್ತಾ ಇದ್ದಾರೆ.
ಕಾನೂನಿಗಿಂತ ದೊಡ್ಡವ ಸರ್.
ಧಾರ್ಮಿಕ ಕ್ಷೇತ್ರಗಳು.
ಧಾರ್ಮಿಕ ಕ್ಷೇತ್ರಗಳು ಕಾನೂನಿಗಿಂತ ದೊಡ್ಡವೇ?
ಖಂಡಿತ ಖಂಡಿತ. ಇವತ್ತಿನ ರಾಜಕೀಯ ಪರಿಸ್ಥಿತಿಗೆ ನಾವು ಆದ್ಯತೆ ಕೊಟ್ಟಿರುವಾಗ ನ್ಯಾಯಾಂಗದಲ್ಲಿ ನ್ಯಾಯವನ್ನು ನಿರೀಕ್ಷೆ ಮಾಡ್ತೀವಿ ಅಂತ ಹೇಳ್ತೀವಿ. ನ್ಯಾಯಾಂಗ ಇರೋದೇ ನಮಗೆ ನ್ಯಾಯ ಕೊಡೋಕ್ಕೆ. ಆದರೆ ಕಳೆದ ತಿಂಗಳು ಒಬ್ಬರು ನ್ಯಾಯಾಧೀಶರು ರಿಟೈರರ್ ಆಗಿ ನಡ್ತಾರೆ. ನಾನು ಒಂದು ಸಂಘಿ ಪರಿವಾರದಿಂದ ಬಂದವನು ಅಂತ ಅವ್ರು ಹೇಳ್ತಾರೆ. ಆ ಮೆಂಟಾಲಿಟಿ ಅವರಲ್ಲಿದ್ದಾಗ ಅವ್ರು ತೀರ್ಪು ಕೊಡುವಾಗ ಏನು ನಿರೀಕ್ಷೆ ಮಾಡ್ತೀವಿ? ಆಗೋಲ್ಲ. ಆಮೇಲೆ 2-3 ವರ್ಷದಿಂದ ಏನು ಕಾಣುತ್ತೆ, 3 ಜನ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರುಗಳು ಮೋದಿ ಸರ್ಕಾರದ ವಿರುದ್ಧ ಪ್ರೊಟೆಸ್ಟ್ ಮಾಡಿ ಪ್ರೆಸ್ ಮೀಟ್ ಮಾಡ್ತಾರೆ. ಪ್ರಮೋಷನ್ ಕೊಡೋದ್ರಲ್ಲಿ ಎಷ್ಟು ಅನ್ಯಾಯ ಆಗ್ತಾಯಿದೆ, ಸಂಘಿ ಪರಿವಾರ ದೃಷ್ಟಿ ಎಷ್ಟಿದೆ ಹೇಳ್ತಾರೆ. ಅದರಲ್ಲಿ ಮುಖ್ಯಸ್ಥ ರಿಟೈರ್ ಆಗ್ತಾನೆ. ಅವ್ರ ಮಾರನೇ ದಿನ ಅವನನ್ನು ರಾಜ್ಯಸಭಾ ಮೆಂಬರಾಗಿ ಅಪಾಯಿಂಟ್ ಮಾಡ್ತಾರೆ. ಅವ್ನು ಬಾಮಿಸ್ಕೊಂಡು ಕೂತ್ಕೊಂಡ. ನೀವು ನ್ಯಾಯಾಲಯದಲ್ಲೂ ನಿರೀಕ್ಷೆ ಮಾಡ್ತೀವಿ, ನಿರೀಕ್ಷೆ ನಮಗಿದೆ, ಒಳ್ಳೆ ನ್ಯಾಯಾಧೀಶರು ಇರ್ತಾರೆ, ಒಳ್ಳೇದಾಗುತ್ತಾಗ. ಅವನು ಬಯಾಸ್ಡ್ ಮೈಂಡ್ ಆದರೆ, ಪೂರ್ವಾಗ್ರಹ ಪೀಡಿತ ಮನಸ್ಸಿನವನಾದರೆ ನಿರೀಕ್ಷೆ ಮಾಡೋಕ್ಕಾಗಲ್ಲ. ಸರ್ಕಾರದ ಮುಖ್ಯಮಂತ್ರಿ ಇನ್ನೊಬ್ಬ ಮಂತ್ರಿ ಅವನಿಗೆ ನಿರೀಕ್ಷೆ ಮಾಡ್ತೀವಿ ನಾವು ನ್ಯಾಯ ಸಿಗುತ್ತೆ ಅಂತ, ನಿರೀಕ್ಷೆ ನಮ್ಮದು, ಕೊಡೋನು ಅವನು.
ಅವನಲ್ಲಿ ಕೊಡಬೇಕು ಅನ್ನೋ ಇಚ್ಛೆ ಇದೆಯೋ ಇಲ್ವೋ, ಅವನ ಒತ್ತಡಗಳು ಏನಿದೆಯೋ, ಆ ರೀತಿಯಲ್ಲಿ ಒಂದು ಶ್ರೀಸಾಮಾನ್ಯರ ಮನೆಯ ಒಂದು ಮಾಮೂಲಿ ಹೆಣ್ಮಗಳು ಸತ್ಲು. ನಾವೇ ಆ ಜಾಗ ಸೌಜನ್ಯದಲ್ಲಿ ನಾವು ನಮ್ಮನೆ ಮಗಳನ್ನ ನೋಡ್ತಾ ಇದ್ದೀವಿ. ನಾನು ನನ್ನ ಮೊಮ್ಮಗಳನ್ನು ನೋಡ್ತಾ ಇದ್ದೀನಿ ಸೌಜನ್ಯ ಕೇಸಲ್ಲಿ. ಅದಕ್ಕೆ ನನಗೆ ದುಃಖ ಆಗುತ್ತೆ, ಕಣ್ಣೀರು ಬರುತ್ತೆ. ಕೇಳೋರು ಇಲ್ವಲ್ಲ ಅವಳು ಸತ್ತರೆ ಅನಿಸುತ್ತೆ. ಬೀದಿಲಿ ಒಂದು ಬೆಕ್ಕದ ಮರಿಗೆ ಮೇಲೆ ಯಾರೋ ಲಾರಿ ಹತ್ತಿಸ್ಬಿಟ್ಟು ಹೋಗ್ಬಿಡ್ತಾನೆ, ಯಾರು ಕೇಳ್ತಾರೆ? ಇಲ್ಲೂ ಅದೇ ಕೇಸು. ಗೊತ್ತಿದ್ದು ಹೇಳಕ್ಕೆ ತಯಾರಿಲ್ಲ, ಯಾಕೆಂದ್ರೆ ಸಂಶಯದ ಮುಳ್ಳು ಆ ಕಡೆಗೆ ಹೋಗುತ್ತೆ, ಆಶ್ರಮದೊಳಗೆ ಹೋಗುತ್ತದು. ಅವರು ಮುಟ್ಟಕ್ಕಾಗುತ್ತಾ? ಕೆತ್ಕಕ್ಕಾಗೋಲ್ಲ, ಹೆಸರು ಹೇಳೋಕ್ಕಾಗೋಲ್ಲ, ಅವ್ರು ಮಾಡೋ ಬಡ್ಡಿ ವ್ಯಾಪಾರದ ಬಗ್ಗೆ ಕಮೆಂಟ್ ಮಾಡೋಕ್ಕಾಗೋಲ್ಲ. ವಿರಾಜಪೇಟೆಗೆ ಹೋಗಿ ಹಾಡಿಗಳಲ್ಲಿ ಕೇಳಿ ಬಡ್ಡಿ ವ್ಯಾಪಾರ ಹೇಗೆ ಮಾಡ್ತಾರೆ ಅಂತ ಹೇಳೋಕ್ಕಾಗೋಲ್ಲ. ಸರ್ಕಾರಕ್ಕೆ ಗೊತ್ತಿದ್ದೂ ಬಾಯಿ ಮುಚ್ಕೊಂಡಿದೆ. ತಾವು ಕಂಪ್ಲೇಂಟ್ ಕೊಟ್ಟರು ವಿರಾಜಪೇಟೆಯಲ್ಲಿ ಅದನ್ನು ಸ್ವೀಕಾರ ಮಾಡೋಕ್ಕೆ ತಯಾರಿಲ್ಲ. ಶಾಸ್ತ್ರಕ್ಕೆ ನಾವು ಜಗಳ ಕಾಯ್ತೇವೆ, ಸ್ವೀಕಾರ ಮಾಡ್ತಾರೆ ಅಷ್ಟೇ. ಇಲ್ಲಿ ಬಡವರ ಬದುಕಿಗೆ, ಅವರ ಪ್ರಾಣಕ್ಕೆ ಇಂದಿನ ದಿನಗಳಲ್ಲಿ ನ್ಯಾಯವನ್ನು, ಅಸ್ತಿತ್ವವನ್ನು ನಿರೀಕ್ಷೆ ಮಾಡೋದು ನಮ್ಮ ಸೌಜನ್ಯವೇ ಹೊರತು ಅದನ್ನು ಪಾಲನೆ ಮಾಡಬೇಕು ಅನ್ನುವಂಥ ಸೌಜನ್ಯ ಬದ್ಧತೆ ಸರ್ಕಾರಕ್ಕೆ ಇಲ್ಲ. ದೊಡ್ಡವರ ಬಾಲ ಇಟ್ಕೊಂಡು ತನ್ನ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ನಲ್ಲೇ ಇರುವಂಥ ಸರ್ಕಾರ, ಅವರಿಂದ ಸೌಜನ್ಯ ಅವತ್ತು ಒಂದಿನ ಸತ್ಲು. ಇವತ್ತು ನಮ್ಮ ಸರ್ಕಾರ ಪ್ರತಿ ಗಳಿಗೆಯೂ ಅವಳ ಕೊಲೆ ಮಾಡ್ತಾ ಇದೆ. ಯಾರು ಕೇಳೋರು? ನಾವು ಮಾತಾಡ್ತೀವಿ ಅಷ್ಟೇ. ಒಂದಿನ ಕಣ್ಣೀರು ಹಾಕ್ತೀವಿ, ಏನು ದಿನ ಕಣ್ಣೀರು ಹಾಕಾಗತ್ತ? ನಮ್ಮ ಅಪ್ಪ ಅಮ್ಮ ಸತ್ತರೆ ಒಂದಿನ 13 ತಿಥಿ ಮಾಡಾದ್ಮೇಲೆ ಮರಿತೀವಿ, ಮತ್ತು ವರ್ಷದ ದಿನ ತಿಥಿ ಮಾಡುವಾಗಲೇ ನೆನಪು ಅಪ್ಪ ಅಮ್ಮ ಅಂತ. ಇದ್ಯಾರೋ ಸಂಬಂಧ ಇರೋದು ಯಾರು ಹೇಳ್ತಾರೆ? ಆದರೆ ಪುಟ್ಟ ಬೆಳಿಬೇಕಾಗಿದ್ದಂಥ ಒಂದು ಗಿಡ ಅದನ್ನು ಕಿತ್ತು ಬಿಸಾಕಿದ್ರಲ್ಲ, ಆ ನೋವು ಮಾನವೀಯತೆ ನಮ್ಮಲ್ಲಿ ಇರೋದ್ರಿಂದ ನಾವು ಇಲ್ಲಿ ಸೇರಿದ್ದೀವಿ, ಅವಳನ್ನ ನೆನಪು ಮಾಡ್ಕೊಳ್ತೀವಿ, ನ್ಯಾಯ ಸಿಗಲಿ ಅಂತೀವಿ, ನಿರೀಕ್ಷೆ. ನ್ಯಾಯ ಖಂಡಿತ ಸಿಗಲ್ಲ. ಗೃಹಮಂತ್ರಿಗಳು ಹೇಳಿದ್ದಾರೆ ಅದು ಮುಚ್ಚೋದು ಕೇಸು, ಅಲ್ಲಿಗೆ ಅವಳನ್ನು ಹುಡ್ಕಕ್ಕೆ ಹೋಗಲ್ಲ. ಅಮ್ಮ ಸೌಜನ್ಯ ಮಗು, ನಮ್ಮ ಕಣ್ಣೀರು ನಿನಗೆ ಅಷ್ಟೇ ನಾವು ಹೇಳೋದು.
ಮಾತಾಡಲ್ಲ.